ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮಗೆ ಹೇಳೋದಕ್ಕೆ ಹೊರಟಿರುವಂತಹ ವಿಷಯ Chitradurga ದ ಇತಿಹಾಸ. Chitradurga ದ ಇತಿಹಾಸ ನೆನಪಿಗೆ ಬರೋದು ದುರ್ಗದ ಕಲ್ಲಿನ ಕೋಟೆಗಳು, ಅದೆಷ್ಟೋ ಅಳಿದು ಉಳಿದಿರುವಂತಹ ಕೋಟೆಯ ಸ್ಮಾರಕಗಳು. ದುರ್ಗದ ಕೋಟೆಯನ್ನು ಇವತ್ತಿಗೂ ಕೂಡ ಸಿಡಿಲಿಗೂ ಬೆಚ್ಚದ ಉಕ್ಕಿನ ಕೋಟೆ ಎಂದೇ ಕರೆಯುತ್ತಾರೆ. ಇಂತಹ Chitradurga ದ ಇತಿಹಾಸವನ್ನು ನೋಡುವಾಗ ವಿಜಯನಗರ ಸಂಸ್ಥಾನದ ಅವನತಿಯ ನಂತರ ದುರ್ಗದ ನಾಯಕ ಪಾಳ್ಯಗಾರರು ಪ್ರವರ್ಧಮಾನಕ್ಕೆ ಬರ್ತಾರೆ. ಒಂದು ಐತಿಹ್ಯದ ಪ್ರಕಾರ ನಾಯಕ ಪಾಳ್ಯಗಾರರಲ್ಲಿ 13 ಜನ ಪಾಳ್ಯಗಾರರು Chitradurga ದ ಸಂಸ್ಥಾನವನ್ನ ಆಳ್ವಿಕೆ ಮಾಡ್ತಾರೆ. 13 ಜನ ಪಾಳ್ಯಗಾರರಲ್ಲಿ ಕೊನೆಯ ನಾಯಕ ಪಾಳ್ಯಗಾರರೆಂದರೆ ಅವರೇ ರಾಜವೀರ Madakari Nayaka ರು. ಇವರು ಅಕ್ಟೋಬರ್ 13, 1742ರಲ್ಲಿ Chitradurga ಸಂಸ್ಥಾನದ ಹೊಸದುರ್ಗದ ಬಳಿ ಜಾನ್ಕಲ್ ಎಂಬಲ್ಲಿ ತೊದಲು ಭರಮಪ್ಪ ನಾಯಕರ ಮಗನಾಗಿ ಜನಿಸುತ್ತಾರೆ. ಕ್ರಿಸ್ತ ಶಕ 1758ರಿಂದ 1779ರವರೆಗೆ Chitradurga ದ ನಾಯಕ ಅರಸರಾಗಿ ಆಳ್ವಿಕೆಯನ್ನು ನಡೆಸ್ತಾರೆ. ಇವರು ಅತ್ಯಂತ ಪ್ರಭಾವಶಾಲಿ, ಮಹಾಪರಾಕ್ರಮಿಯು, ಆಡಳಿತಾತ್ಮಕ ಕಾರ್ಯಚತುರರಾಗಿದ್ದರು. 1754ರಲ್ಲಿ ಪಟ್ಟಕ್ಕೆ ಬಂದಂತಹ ರಾಜವೀರ Madakari Nayaka ರು ಆಗಿನ ರಾಜಕೀಯ ಪರಿಸ್ಥಿತಿಯಲ್ಲಿ ದಕ್ಷಿಣದ ಮೈಸೂರು ಸಂಸ್ಥಾನದ Hyder Ali ಯನ್ನ, ಉತ್ತರದ ಮರಾಠರನ್ನು ಹಾಗೂ ಹರಪನಹಳ್ಳಿಯ ನಾಯಕರನ್ನ ಎದುರಿಸಬೇಕಾಗ್ತದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾಯಕರು ಕೈಗೊಂಡ ಕೆಲವೊಂದು ರಾಜಕೀಯ ನೀತಿ ಹಾಗೂ ಸಂಯೋಜಿತ ಆಡಳಿತ ಇಂದಿಗೂ Chitradurga ದ ಇತಿಹಾಸದಲ್ಲಿ ಮರೆಯಲಾಗದು. ಒಂದು ಕಡೆ ಮೈಸೂರು ಸಂಸ್ಥಾನದ Hyder Ali, ಮತ್ತೊಂದು ಕಡೆ ಹರಪನಹಳ್ಳಿಯ ನಾಯಕರನ್ನ ಸದೆ ಬಡಿದಿದ್ದು Chitradurga ದ ಇತಿಹಾಸದ ಪುಟಗಳಲ್ಲಿ ರಾರಾಜಿಸುತ್ತಿದೆ. ಯುದ್ಧದಲ್ಲಿ ರಾಜ Madakari Nayaka ರು ರಣಭಯಂಕರರಾಗಿಯೂ ಹಾಗೂ ರಣೋತ್ಸಾಹದಿಂದ ಹೋರಾಡ್ತಿದ್ರು. ಅದಕ್ಕೆ ಅಲ್ವೇ ಅವರಿಗೆ ಒಂಟಿ ಸಲಗ, 77 ಪಾಳ್ಯಗಾರರ ಗಂಡ, ಗಂಡುಗಲಿ Madakari Nayaka, ಕರಿಗುಂಡಿ ನಾಯಕ, ದುರ್ಗದ ಹುಲಿ ಎಂತೆಲ್ಲ ಬಿರುದುಗಳಿಂದ ಕರೆದದ್ದು. ರಾಜವೀರ Madakari Nayaka ರ ಶೌರ್ಯ, ಸಾಹಸ, ರಾಜಕೀಯ ಆಡಳಿತ ಇವುಗಳನ್ನು ನೋಡಿ ಪರಸ್ಪರ ಶತ್ರುಗಳಾದಂತಹ ಮೈಸೂರು ಸಂಸ್ಥಾನದ Hyder Ali, ಮರಾಠರು ರಾಜ್ಯ ವಿಸ್ತರಣೆಯ ವಿಷಯದಲ್ಲಿ ಇವರ ಸಹಾಯವನ್ನು ಯಾಚಿಸ್ತಾರೆ. ಆದರೆ ನಾಯಕರು Hyder Ali ಶತ್ರುವಾದರೂ ಸಹ ಸಹಾಯವನ್ನು ಮಾಡಿದರ ಪರಿಣಾಮವಾಗಿ ಬಿದನೂರು, ಬಂಕಾಪುರ, ನಿಡಗಲ್ಲು ಹೈದರನಿಗೆ ದೊರಕುವಂತೆ ಮಾಡ್ತಾರೆ. ಆದರೆ ರಾಜಕೀಯ ಪರಿಸ್ಥಿತಿ ಬದಲಾದಂತೆ ಹೈದರಲಿಗೆ ನಾಯಕರ ಉತ್ಕರ್ಷವನ್ನು ಕಂಡು ಅಸೂಯೆ ಉಂಟಾಗ್ತದೆ. ಈ ವಿಷಯವನ್ನು ಅರಿತ ನಾಯಕರು 1777ರಲ್ಲಿ ಮರಾಠರಿಗೆ ಸಹಾಯ ಮಾಡಲು ಮುಂದಾಗ್ತಾರೆ. ಇದರಿಂದ ಕ್ರೋಧಗೊಂಡ Hyder Ali ದುರ್ಗದ ಮೇಲೆ ಮೊದಲ ಬಾರಿ ದಂಡೆತ್ತಿ ಬಂದು ಸೋಲನ್ನಪ್ತಾನೆ. ಹೈದರನಿಗೆ Chitradurga ವನ್ನು ವಶಪಡಿಸಿಕೊಳ್ಳುವುದೇ ಮೂಲ ಉದ್ದೇಶವಾದ್ದರಿಂದ ಎರಡನೇ ಬಾರಿ ದುರ್ಗದ ಮೇಲೆ ಮುತ್ತಿಗೆ ಹಾಕಿ ರಹಸ್ಯ ಮಾರ್ಗದ ಮೂಲಕ ಒಳನುಸುಳಿ ದುರ್ಗದ ಕೋಟೆಯನ್ನು ವಶಪಡಿಸಿಕೊಳ್ತಾನೆ. 1777ರಲ್ಲಿ Hyder Ali ರಾಜವೀರ Madakari Nayaka ರನ್ನು ಸೆರೆ ಹಿಡಿದು ಶ್ರೀರಂಗಪಟ್ಟಣದ ಸೆರೆಮನೆಯಲ್ಲಿ ಬಂಧಿಸ್ತಾನೆ. ನಾಯಕರು ತಮ್ಮ ಅಂತಿಮ ಕಾಲವನ್ನು ಅಲ್ಲೇ ಕಳೆದು ಕಾಲವಾಗ್ತಾರೆ. ರಾಜವೀರ Madakari Nayaka ರ ಸಾಹಸ, ಶೌರ್ಯ, ಆಡಳಿತ Chitradurga ದ ಇತಿಹಾಸದ ಪುಟಗಳಲ್ಲಿ ಇಂದಿಗೂ ಕೂಡ ಅಜರಾಮರವಾಗಿವೆ. ಇದಾಗಿತ್ತು Chitradurga ದ ರಾಜವೀರ Madakari Nayaka ರ ಸಂಕ್ಷಿಪ್ತ ಇತಿಹಾಸ. ಇನ್ನೂ ಹೆಚ್ಚಿನ ಐತಿಹಾಸಿಕ ಮಾಹಿತಿಗಾಗಿ Karnataka ಎಕ್ಸ್ಪ್ರೆಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.